ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವೀಗ IPL ಬಗ್ಗೆ ತಿಳ್ಕೊಳ್ಳೋಣ. 17 ವರ್ಷದ ಕನಸನ್ನು 18 ವರ್ಷಕ್ಕೆ ನೆರವೇರಿತು. RCB cup ಹೊಡಿಬೇಕಂತ ಅದರಲ್ಲಿ ವಿರಾಟ್ ಕೊಹ್ಲಿ ಅವರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಏನಾದ್ರು ಚಾನಲ್ ಸಬ್ಸ್ಕ್ರೈಬ್ ಆಗಲಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬ್ಲ್ಯಾಕ್ ಬಟನ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್. ನಮ್ಮ ರಾಯಲ್ ಚಾಲೆಂಜಿಂಗ್ ಬೆಂಗಳೂರು 17 ವರ್ಷದ ಕನಸನ್ನು 18 ವರ್ಷಕ್ಕೆ ನೆರವೇರಿತು. ನಮ್ಮ ವಿರಾಟ್ ಕೊಹ್ಲಿ ಅವರು ಕೂಡ ತುಂಬಾ ಶ್ರಮ ಪಟ್ಟಿದ್ದರು, ನಾವು IPL cup ಹೊಡಿಲೇಬೇಕು ಅಂತ. 17 ವರ್ಷವೂ ಮ್ಯಾಚ್ ಆಡ್ಕೊಂತ ಬಂದರೆ ಈ ಸಲ ಕಪ್, ಈ ಸಲ ಕಪ್ ನಮ್ಮದಂತ ಹೇಳ್ಕೊಂತ ಬಂದರು ನಮ್ಮ ಬೆಂಗಳೂರು RCB team. ಹಾಗೆ ಅಭಿಮಾನಿಗಳು ಲೆವೆಲ್ ಒಂದೀಟು ಇಂಚು ಕೂಡ ಕಮ್ಮಿ ಆಗಿಲ್ಲ. ಕಪ್ ಗೆಲ್ಲರಿರೋ ಕೂಡ RCB ನಮ್ಮದೇ ಅಂತ ಕೂಡ ಹೇಳ್ತಾರೆ ನಮ್ಮ ಕನ್ನಡದ ಟೀಮು ನಮ್ಮ RCB. ಇನ್ನೇನು ಮ್ಯಾಚು ನಮ್ಮದೇ ಆಗುತ್ತೆ ಅನ್ನೋ ಖುಷಿಯಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ಕಣ್ಣೀರು ಹಾಕ್ತಾರೆ. ಆದರೂ ಅವರು 17 ವರ್ಷದ ಕನಸು 18 ವರ್ಷಕ್ಕೆ ನೆರವೇರಿತು. ಆದ ಆನಂದ ಕಣ್ಣೀರು ಅವರು ಕಿಂಗ್ ಕೊಹ್ಲಿ ಅವರು ಕಣ್ಣೀರನ್ನು ಹಾಕಿದರು. ನಮ್ಮ 18 ವರ್ಷದ ಕನಸನ್ನು ನೆರವೇರಿಸಿದ್ರು. ಕಪ್ ಅಂತೂ ನಮ್ಮದು, ಕಪ್ಪನ್ನು ನಾವು ಗೆದ್ದು RCB ಟೀಮಲ್ಲಿ ನಮ್ಮ ಟೀಮ್ ಅಂತೇಳಿ ಕಪ್ಪನ್ನು ನಾವು ಗೆದ್ದು ಅನ್ನೋ ಖುಷಿಯಲ್ಲಿ ಇವರು ಕಿಂಗ್ ಕೊಹ್ಲಿ ಅವರು ಕಣ್ಣೀರನ್ನು ಹಾಕ್ತಾರೆ. ಹಾಗೆ ಕೂಡ 2026ಲ್ಲಿ ಏನೇನಾಗುತ್ತೆ, ಯಾವ ಪ್ಲೇಯರ್ಸ್ಗಳು ಕೂಡ ಹೋಗ್ತಾರೆ, ಯಾವ ಪ್ಲೇಯರ್ಸ್ಗಳು ಬರ್ತಾರೆ ಅಂತ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಮಾಹಿತಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all friends. ಹೀಗೆ ಕೂಡ ಸಪೋರ್ಟ್ ಕೂಡ ಮಾಡಿ. Thank you all.